ಬೀದಿ ನಾಯಿ ಪೂಜಾಂ ಕರಿಷ್ಯೇ. ಎಲ್ಲ ಕೈ ತೊಳ್ಕೊಳ್ಳಿ, ಕೈ ತೊಳ್ಕೊಳ್ಳಿ.
ಏನು ಪ್ರಾಣಿ ಪ್ರೇಮಿಗಳು ಅಂದ್ರೆ ನೀವು ಒಬ್ಬರೇ ಅಂತ ಗುತ್ತಿಗೆ ತಗೊಂಡಿದ್ದೀರೇನು ಸೆಲೆಬ್ರಿಟಿಗಳು? ಯಾವ ಸೆಲೆಬ್ರಿಟಿ ಕಚ್ಚಿಸ್ಕೊಂಡಿದ್ದೀರಿ? ಬನ್ರಿ, ಅದು ಯಾವ್ಯಾವ ಸೆಲೆಬ್ರಿಟಿ ಬರ್ತೀರಿ, ಒಂದು ಆರು ರೋಡ್ ಸೆಲೆಕ್ಟ್ ಮಾಡ್ಕೊಡ್ತೀನಿ. ಮೂರು ದಿನ ಓಡಾಡ್ರಿ, ರಾತ್ರಿ ಹೊತ್ತಲ್ಲಿ ನೋಡ್ಬಿಡ್ತೀನಿ ನಾನು, ಬೆಳಗಿನ ಜಾವದಲ್ಲೋ ರಾತ್ರಿನಲ್ಲೋ ಕೊಡ್ತೀನಿ ಒಂದು ಸೈಕಲ್ಲು ಒಂದು ಬೈಕನ್ನು ನಿಮ್ಮ ಕೈಗೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅದು ನೀವು ಮಾತಾಡ್ತಿರೋದು ಮನುಷ್ಯತ್ವ ಅಲ್ಲ ನನ್ನ ಪ್ರಕಾರದಲ್ಲಿ.
ಹಾಂ
ನೀವು ಮಾತಾಡ್ತಿರೋದು ಅಮಾನವೀಯತೆ. ನಿಮಗೆ ಪ್ರೇಮ ಪ್ರೀತಿ ಇದ್ರೆ ನಾವು ಬೇಡ ಅಂತ ಯಾವನೂ ಹೇಳಿಲ್ಲ. ನಿಮ್ಮ ಮನೆ ಒಳಗಡೆ ಇರೋ ನಾಯಿ ಮೇಲೆ ಇಟ್ಕೊಳ್ಳಿ ಅದನ್ನ, ಯಾವನ್ ಬೇಡ ಅಂತವನು?
ಹ್ಞೂ
ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ಹರ್ಕೋತಾ ಇದ್ದಾನೆ.
ಏನ್ ನಾವು ನಿಮ್ಮ ಮನೆ ಒಳಗಡೆ ನಾಯಿ ಇಟ್ಕೋಬೇಡ ಅಂತ ಹೇಳಿದೀವಾ? ಮುದ್ದಾಡ್ಬೇಡ ಅಂತ ಹೇಳಿದೀವಾ ನಾವು? ಮುದ್ದಾಡ್ಕೊಳ್ಳಿ. ನಿಮಗೆ ಸಂಬಂಧವಿಲ್ಲದೆ ಇರೋ ಬೀದಿ ನಾಯಿ ಮೇಲೆ ಪ್ರೀತಿ ಪ್ರೇಮ ತೋರಿಸಿ ಯಾರದ್ದೋ ಮನೆಯಲ್ಲಿ ಕಣ್ಣೀರು ಹಾಕಿಸ್ತೀರಲ್ಲ, ನೀವೆಂತ ರಾಕ್ಷಸ ಬುದ್ಧಿ ಹಂಗಾರೆ?
ನಾನು ಒಳ್ಳೆ ಶನಿ ಪೌಡ್ರಿ ಬಂದಿತ್ತಿಲ್ಲ.
ಯಾರ್ ನೋಡಿ ಶನಿ ಅಂತಿದ್ಯಾ?
ಶನಿ ನಾನು, ನೀವಲ್ರಿ, ನಾನು.
ಇನ್ಯಾರ್ದೋ ಮನೆಯಲ್ಲಿ ಗೋಳಾಡ್ತಾ ಇದ್ದಾರೆ, ಬನ್ರಿ ಕರ್ಕೊಂಡು ಹೋಗ್ತೀನಿ. ಯಾರ್ಯಾರ ಮನೆಯಲ್ಲಿ ಏನೇನು ದಾಳಿ ಆಗಿದೆ, ಆ ಮನೆಯಲ್ಲಿ ಏನೇನು ಗೋಳಾಟ ನಡೀತಾ ಇದೆ ಅಂತ ನಿಮಗೇನು ಅರಿವಾಗತ್ತೆ? ಸಂಕಷ್ಟ ಹೆಣ ಬಿದ್ದಿದ್ದ ಮನೆಯಲ್ಲಿ ಗೊತ್ತು ಸಾವಿನ ಮಹತ್ವ.
ಚಿಕ್ಕ ಚಿಕ್ಕ ಮಕ್ಕಳು ನರಳಾಡ್ತಿವೆ,
ಸಾಯ್ತಿದ್ದಾರೆ ಜನ ಹಗಲು ರಾತ್ರಿ ಇಲ್ಲಿ.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಈ ಈ ಪೋರ್ಷನ್ ಕಳ್ಕೊಂಡಿದ್ದಾರೆ, ತಿನ್ನಕ್ಕಾಗ್ತಾ ಇಲ್ಲ ಅನ್ನನ, ಕಣ್ಣೋಗಿದೆ. ನೀವು ಬಂದು ಕೊಡಿ ಎಲ್ಲರೂ ತೋರ್ಸೋರು.
ಇದು ಆಕ್ಚುಲಿ ಚೆನ್ನಾಗಿರೋ.
ಅದ್ಯಾರು ಐಂದ್ರಿತಾ ರೈ ಅವರು, ನಾನು ಬೀದಿ ನಾಯಿನ ಸಾಕಿದ್ದೀನಿ ಮನೆಯಲ್ಲಿ.
ಹಾಂ ಸರ್, ಸೆಕ್ಯೂರಿಟಿಗೆ. ಹೌದು,
ಫ್ಯಾಂಟಾಸ್ಟಿಕ್, ದಯಮಾಡಿ ಸಾಕೊಳ್ಳಿ. ಯಾರು ಬೇಡ ಅಂದವ್ರು ನಿಮ್ಮನ್ನು?
ಹಾಗೆ ಎಲ್ಲರೂ ಮಾಡಿ ಅಂತ ಅವರು.
ಮಾಡ್ಕೊಳ್ಳಿ, ಯಾರು ಬೇಡ ಅಂದವ್ರು ನಿಮ್ಮನ್ನ?
ಹ್ಞೂ
ಪತಂಗವಾಗಿ ನಹರಬಲ್ಲೆ.
ಗಾಂಧೀಜಿದು ಆಗ್ತಿರಲ್ಲ ಮೇಡಮ್ ದಿವ್ಯಾ ರಮ್ಯಾ ಅವರೇ, ಏನು ಸೆಲೆಕ್ಟಿವ್ಲಿ ಗಾಂಧೀಜಿನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ನೀವು ಒಬ್ಬರೇನಾ ಬುದ್ಧಿವಂತರು?
ರಮ್ಯಾ.
ನಾವು ಓದಿದ್ದೀವಿ ಗಾಂಧೀಜಿ ಪುಸ್ತಕಗಳನ್ನು, ನೀವು ಒಬ್ಬರೇನಾ ಗಾಂಧೀಜಿ ಇದನ್ನು ಸೆಲೆಕ್ಟಿವ್ ಆಗಿ ಹಾಕ್ಕೊಳ್ಳೋಕ್ಕೆ? ಗಾಂಧೀಜಿ ಹೇಳಿದ ಬೇರೆದೆಲ್ಲ ಫಾಲೋ ಮಾಡಿ ನೋಡ್ತೀವಿ, ಇನ್ಕ್ಲೂಡಿಂಗ್ ಫಿಲಮ್ಸಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ.